ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ 5ನೇ ತರಗತಿಯ ಗಣಿತದ ಅಧ್ಯಾಯವಾದ ಉದ್ದ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 8.1ರಲ್ಲಿ ಬರ್ತಕ್ಕಂಥ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನ್ ಒತ್ತಿ ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಮುದ್ದು ವಿದ್ಯಾರ್ಥಿಗಳೇ, ಉದ್ದ ಘಟಕದಲ್ಲಿ ಬರ್ತಕ್ಕಂಥ ಅಭ್ಯಾಸ 8.1ರಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ 8.1ರಲ್ಲಿ ಬರುವ ಪ್ರಶ್ನೆ ಮೌಖಿಕ ಲೆಕ್ಕಗಳು. ಮೊದಲನೇ ಪ್ರಶ್ನೆ, 1 ಸೆಂಟಿಮೀಟರ್ಗೆ ಎಷ್ಟು ಮಿಲಿಮೀಟರ್ಗಳು? ನೋಡ್ರಿ, 1 ಸೆಂಟಿಮೀಟರ್ ಅಂದಾಗ 1 ಸೆಂಟಿಮೀಟರ್ಗೆ 10 ಮಿಲಿಮೀಟರ್ಗಳು. ಎಷ್ಟು? 10 ಮಿಲಿಮೀಟರ್ಗಳು. ಇಲ್ಲಿ 10 ಮಿಲಿಮೀಟರ್ ಆಗ್ತದೆ. ಎರಡನೇದು, 1 ಮೀಟ್ರಿಗೆ ಎಷ್ಟು ಸೆಂಟಿಮೀಟರ್ಗಳು? 1 ಮೀಟರ್ಗೆ 100 ಸೆಂಟಿಮೀಟರ್ಗಳು. 1 ಕಿಲೋಮೀಟರ್ಗೆ ಎಷ್ಟು ಮೀಟರ್ಗಳು? 1 ಕಿಲೋಮೀಟರ್ಗೆ 1000 ಮೀಟರ್ಗಳು. 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್ಗಳು. ಅರ್ಧ ಕಿಲೋಮೀಟ್ರ್ ಅಂದಾಗ ಎಷ್ಟು ಮೀಟರು? ಅರ್ಧ ಕಿಲೋಮೀಟ್ರ್ ಅಂದಾಗ 1 ಕಿಲೋಮೀಟ್ರಿಗೆ 1000 ಮೀಟ್ರ್ ಆದ್ರೆ ಅರ್ಧ ಕಿಲೋಮೀಟ್ರಿಗೆ 500 ಮೀಟ್ರ್ ಆಗ್ತದೆ. ನಾಲ್ಕನೆಯ 3 ಮೀಟ್ರ್ ಅಂದರೆ ಎಷ್ಟು ಸೆಂಟಿಮೀಟರು ಅಂದ್ರೆ ನಾಲ್ಕನೆಯ 3 ಅಂದಾಗ ನಾವು 1 ಮೀಟ್ರ್ ಅಂದ್ರೆ 100 ಸೆಂಟಿಮೀಟ್ರ್ ಅಂದಾಗ 100ರಲ್ಲಿ 4 ಭಾಗ ಮಾಡಿದಾಗ 25ರದ್ದು ಆಗ್ತದೆ. ಆ 25ರಲ್ಲಿ 4 ಭಾಗ ಮಾಡಿದಾಗ 25ರಲ್ಲಿ ನಾವು 3 ಭಾಗವನ್ನು ತೆಗೆದುಕೊಂಡಾಗ 75 ಸೆಂಟಿಮೀಟ್ರ್ ಆಗ್ತದೆ. 75 ಸೆಂಟಿಮೀಟ್ರ್ ಅದ ತೆಗೆದುಕೋತೇವೆ. ಈ ಕೆಳಗಿನವುಗಳನ್ನು ಬಿಡಿಸಿ 573 ಸೆಂಟಿಮೀಟರ್ಗಳನ್ನು ಮೀಟರ್ಗಳಲ್ಲಿ ಪರಿವರ್ತಿಸಿ. 1 ಮೀಟರ್ ಅಂದರೆ ಎಷ್ಟು ಸೆಂಟಿಮೀಟರ್ಗಳು? 100 ಸೆಂಟಿಮೀಟರ್ಗಳು. 1 ಮೀಟರ್ ಅಂದಾಗ 100 ಸೆಂಟಿಮೀಟರ್ಗಳು. ಇದನ್ನು 100ರಿಂದ ಭಾಗಿಸಿದಾಗ ಅದು ಏನಾಗ್ತದೆ? ಮೀಟ್ರಿಗೆ ಪರಿವರ್ತನೆ ಆಗ್ತದೆ. ಅವಾಗ 573 ಡಿವೈಡ್ ಬೈ 100, 2 0 ಅಂದಾಗ 2 0 ಸಸಿಟ್ಟಾಗ 5.5.73.
1378 ಮೀಟರ್ಗಳನ್ನು ಕಿಲೋಮೀಟರ್ಗೆ ಪರಿವರ್ತಿಸಿ. 1 ಕಿಲೋಮೀಟರ್ ಅಂದಾಗ 1000 ಮೀಟರ್ಗಳು. 1 ಕಿಲೋಮೀಟರ್ ಅಂದಾಗ 1000 ಮೀಟರ್ಗಳು. ಇದಕ್ಕೆ ಸಾವಿರಲೆ ಭಾಗಿಸ್ಬೇಕು. ಆಗ ಸಾವಿರಲೆ ಭಾಗಿಸಿದಾಗ 1378 ಡಿವೈಡ್ ಬೈ 1000, 30 ಅಂದಾಗ 1.378 ಕಿಲೋಮೀಟರ್ ಆಗ್ತದೆ. 1515 ಸೆಂಟಿಮೀಟರ್ಗಳನ್ನು ಮಿಲಿಮೀಟರ್ಗಳಿಗೆ ಪರಿವರ್ತಿಸಿ. 1 ಸೆಂಟಿಮೀಟರ್ ಅಂದಾಗ 10 ಮಿಲಿಮೀಟರ್. ಹಂಗೆ 1515, 1515 ಡಿವೈಡ್ ಬೈ 10ರಲ್ಲೇ ಭಾಗಿಸಿದಾಗ 151.5 ಮಿಲಿಮೀಟರ್ ಇಷ್ಟಾಗ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಒಂದು ಶಾಲೆಯು ಅವಳ ಮನೆಯಿಂದ 2450 ಮೀಟರ್ ದೂರದಲ್ಲಿದೆ. ಅದನ್ನು ಕಿಲೋಮೀಟ್ರಲ್ಲಿ ಬರೀರಿ. 1 ಕಿಲೋಮೀಟ್ರ್ ಅಂದ್ರಾಗ 1000 ಮೀಟ್ರ್ ಆಗ್ತದೆ. ಇದಕ್ಕೆ ಸಾವಿರಲೇ ಭಾಗಿಸ್ಬೇಕು. ಆಗ ನಾಲ್ಕನೇ ಪ್ರಶ್ನೆ 2450 ಡಿವೈಡ್ ಬೈ 1000 ಭಾಗಿಸಿದಾಗ ಅವಾಗ 2.450 ಕಿಲೋಮೀಟ್ರ್ ಆಗ್ತದೆ. ಒಂದು ಖಾಲಿ ಜಾಗದ ಉದ್ದ 15 ಮೀಟ್ರ್ ಇದೆ. ಅದನ್ನು ಸೆಂಟಿಮೀಟ್ರ್ ಪರಿವರ್ತಿಸಿ. 1 ಮೀಟ್ರ್ ಅಂದರೆ 100 ಸೆಂಟಿಮೀಟ್ರ್. ಇದಕ್ಕೆ 100ಲೇ ಭಾಗಿಸ್ಬೇಕು. ಆಗ 15 ಡಿವೈಡ್ ಬೈ 100, 0.15 ಸೆಂಟಿಮೀಟರ್. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರತಕ್ಕಂಥ ಅಭ್ಯಾಸದ ಪ್ರಶ್ನೋತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. Thank you to and all.